ನಮಸ್ಕಾರ, ಕನ್ನಡ ಒನ್ಗೆ ಸ್ವಾಗತ. ನಾನು bhagyanarayanaboggavarapu. ನಿನ್ನೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ 6 ಜನ ನಕ್ಸಲರು ಮುಖ್ಯಮಂತ್ರಿಗಳ ಗೃಹ ಕಚೇರಿಯಲ್ಲಿ ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ ತಮ್ಮ ಶಸ್ತ್ರಗಳನ್ನು ತ್ಯಾಗ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ಬರ್ತೀವಿ ಅನ್ನುವಂತಹ ಆಶ್ವಾಸನೆಯೊಂದಿಗೆ ಬಂದು ಸರೆಂಡರ್ ಆಗಿದ್ದಾರೆ. ಅವರನ್ನು ಈಗ ಸದ್ಯಕ್ಕೆ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಯಾಕಂದರೆ ಅದೊಂದು ಪ್ರೊಸೀಜರ್, ಅದು ಫಾಲೋ ಆಗಲೇಬೇಕು. ಈ ಹಿನ್ನೆಲೆಯಲ್ಲಿ ಈ ಘಟನೆಯನ್ನು ನಾವು ಶಾಂತಿ ಸ್ಥಾಪನೆ ಕಡೆಗೆ ಹೋಗ್ತಿದ್ದೀವಿ ಸಾಮಾಜಿಕವಾಗಿ ಅಂತ ನೋಡೋದರ ಬದಲಾಗಿ BJP ಮತ್ತು ಸಂಘ ಪರಿವಾರದ ಕೆಲವು ಮನಸ್ಥಿತಿಗಳು ಇದನ್ನು ವಿರೋಧಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ BJPಯ ದ್ವಂದ್ವ ನಿಲುವೇನಿದೆ ನಕ್ಸಲಿಸಂ ಕುರಿತಾಗಿ ಮತ್ತು ನಕ್ಸಲರ ಸರೆಂಡರ್ ಆಗುವಂತಹ ಪ್ರಕ್ರಿಯೆ ಕುರಿತಾಗಿ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮಲ್ಲಿ ಹಂಚ್ಕೊಳ್ತೀನಿ. ಕಳೆದ ವರ್ಷ ಅಂದರೆ 2024ರಲ್ಲಿ ಕಳೆದ ತಿಂಗಳೇನೆ ಡಿಸೆಂಬರ್ ಸಮಯದಲ್ಲಿ ಅಮಿತ್ ಶಾ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಎಲ್ಲಿ? ಛತ್ತೀಸ್ಗಢದಲ್ಲಿರುವಂತಹ ಬಸ್ತರ್ ಅನ್ನುವಂತಹ ಪ್ರದೇಶದಲ್ಲಿ. ಬಸ್ತರ್ ನಿಮಗೆ ಗೊತ್ತಿರೋ ಹಾಗೆ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ನಕ್ಸಲ್ ಪ್ರಭಾವಿತ ಕ್ಷೇತ್ರಗಳ ಪೈಕಿ ಒಂದು. ಅಲ್ಲಿ ನಕ್ಸಲರ ದೊಡ್ಡ ಮಟ್ಟದ ಉಪಸ್ಥಿತಿ ಇದೆ. ಅದನ್ನು ಸಾಕಷ್ಟು ವರ್ಷಗಳಿಂದಲೂ ಕೂಡ ಅವರನ್ನು ಅಲ್ಲೇ ಅದನ್ನು ತಮ್ಮ ಭದ್ರಕೋಟೆಯ ರೀತಿಯಲ್ಲಿ ಕಾಪಾಡಿಕೊಂಡು ಬರ್ತಿದ್ದಾರೆ. ಆ ಕ್ಷೇತ್ರಕ್ಕೆ ಹೋಗಿ ಆ ಪ್ರದೇಶದಲ್ಲಿ ಒಂದು ಕಾರ್ಯಕ್ರಮವನ್ನು ಅಮಿತ್ ಶಾ ಉದ್ಘಾಟನೆ ಮಾಡ್ತಾರೆ. ಆ ಕಾರ್ಯಕ್ರಮ ಬಸ್ತರ್ ಒಲಿಂಪಿಕ್ಸ್ ಅನ್ನುವಂತಹ ಕಾರ್ಯಕ್ರಮ, ಒಂದು ಕ್ರೀಡಾ ಕಾರ್ಯಕ್ರಮವನ್ನು ಅಲ್ಲಿ ಉದ್ಘಾಟನೆ ಮಾಡಿ ಆ ಸಂದರ್ಭದಲ್ಲಿ ಅಲ್ಲಿಗೆ ಈ ಹಿಂದೆ ಅಕ್ಟೋಬರ್ ತಿಂಗಳಲ್ಲಿ 2024ರ ಅಕ್ಟೋಬರ್ ತಿಂಗಳಲ್ಲಿ ಸರೆಂಡರ್ ಆಗಿದ್ದಂತಹ ನಕ್ಸಲರು 5 ಜನ ನಕ್ಸಲರು ಆಗ ಸರೆಂಡರ್ ಆಗಿರ್ತಾರೆ. ಅದಕ್ಕಿಂತ ಮೊದಲು ಮೇ 2024ರಲ್ಲಿ 33 ಜನ ನಕ್ಸಲರು ಸರೆಂಡರ್ ಆಗಿರ್ತಾರೆ. ಆ ಸರೆಂಡರ್ ಆದಂತಹ ನಕ್ಸಲರು ಆ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಅಮಿತ್ ಶಾ ಅವರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡ್ತಾರೆ. ಜೊತೆಗೆ ಆ ನಕ್ಸಲೈಟ್ಸು ತಮಗಾದಂತಹ ಅನುಭವವನ್ನು ಅಮಿತ್ ಶಾ ಮುಂದೆ ಇಡ್ತಾರೆ. ತಮ್ಮ ಮೇಲಾದ ದೌರ್ಜನ್ಯಗಳ ಬಗ್ಗೆನೂ ಹೇಳ್ಕೊಳ್ತಾರೆ. ತಾವು ಅನುಭವಿಸಿದ ಕಷ್ಟಗಳು ನಷ್ಟಗಳ ಬಗ್ಗೆಯೂ ಸಹ ವಿವರಣೆಯನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಆಲ್ಮೋಸ್ಟ್ ಅಮಿತ್ ಶಾ ಕಣ್ಣಲ್ಲಿ ನೀರು ಬರುವಂತಹ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಎಷ್ಟೆಲ್ಲ ನೋವು ತಿಂದಿದ್ದೀರಿ ನೀವು ಅಂತ. ಆ ನಂತರ ಅವರು ಅದೇ ಕಾರ್ಯಕ್ರಮದಲ್ಲಿ ಒಂದು ಘೋಷಣೆಯನ್ನು ಸಹ ಮಾಡ್ತಾರೆ. ನಕ್ಸಲರೆಲ್ಲರೂ ಸಹ ಬಂದೂಕು ಬಿಟ್ಟು ನಾಡಿಗೆ ಬನ್ನಿ, ಸಮಾಜದ ಮುಖ್ಯವಾಹಿನಿಗೆ ಬನ್ನಿ, ಇಲ್ಲಿ ಪ್ರಜಾಪ್ರಭುತ್ವ ಇದೆ, ಪ್ರಜಾಪ್ರಭುತ್ವದ ಅಡಿಯಲ್ಲಿ ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ನೀವು ನಿಮ್ಮ ಹಕ್ಕುಗಳ ಪ್ರತಿಪಾದನೆಯನ್ನು ಅಥವಾ ಏನು ನಿಮ್ಮ ಬೇಡಿಕೆಗಳಿದೆ ಅದನ್ನು ಈಡೇರಿಸಿಕೊಳ್ಳುವಂತಹ ಪ್ರಯತ್ನ ಮಾಡಬಹುದು. 2026ರ ಹೊತ್ತಿಗೆ ನಾವು ಈ ದೇಶವನ್ನು ನಕ್ಸಲ್ ಮುಕ್ತ ದೇಶ ಮಾಡ್ತಿದ್ದೀವಿ. ನಿಮಗೆ ಇದೇ ಕೊನೆಯ ಆಹ್ವಾನ, ಬನ್ನಿ ನೀವು ಮುಖ್ಯವಾಹಿನಿಗೆ, ನಾವು ನಿಮಗೆ ಸಹಕಾರ ಕೊಡ್ತೀವಿ ಅಂತ ಅಮಿತ್ ಶಾ ಅವತ್ತು ಉದ್ದುದ್ದ ಭಾಷಣ ಮಾಡಿದರು. ಅದನ್ನು ಮೀಡಿಯಾಗಳು ಉದ್ದುದ್ದ ಬರೆದು ಉದ್ದುದ್ದ ಪ್ರೋಗ್ರಾಮ್ ಮಾಡಿ ಶ್ಲಾಘಿಸಿದ್ದೇನು, ಅದನ್ನು ಶಭಾಷ್ ಅಂದಿದ್ದೇನು, ಮಾಸ್ಟರ್ ಸ್ಟ್ರೋಕ್ ಅಂದಿದ್ದೇನು, ಏನೆಲ್ಲ ಮಾಡಬಹುದು ಎಲ್ಲವನ್ನು ಮಾಡಿದರು. ನಿನ್ನೆ ಅದೇ ರೀತಿಯಾದಂತಹ ಘೋಷಣೆ ಹಿನ್ನೆಲೆಯಲ್ಲಿ 6 ಜನ ಕರ್ನಾಟಕದ ನಕ್ಸಲರು, ಕರ್ನಾಟಕದಲ್ಲಿ ಕಾರ್ಯಾಚರಣೆ ಮಾಡ್ತಿದ್ದಂತಹ ನಕ್ಸಲರು ಮುಖ್ಯಮಂತ್ರಿಗಳ ಹತ್ರ ಬಂದು ಶರಣಾಗಿದ್ದಾರೆ, ಅಸ್ತ್ರಗಳನ್ನು ಬಿಟ್ಟಿದ್ದೀವಿ ಅಂತ ಮಾತು ಕೊಟ್ಟಿದ್ದಾರೆ. ಜೊತೆಗೆ ಪೊಲೀಸರಿಗೆ ಸರೆಂಡರ್ ಆಗಿದ್ದಾರೆ. ಪ್ರಕ್ರಿಯೆ ಪ್ರಕಾರ ಅವರನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು. ಯಾಕಂದ್ರೆ ನೀವು ಸರೆಂಡರ್ ಆದರೂ ಆಗದೆ ಹೋದರೂ ಸಹ ನಿಮ್ಮ ಮೇಲೆ ಏನು ಕೇಸುಗಳಿದೆಯೋ ಅದು ನಾರ್ಮಲ್ ಆಗಿಯೇ ಹೋಗ್ತವೆ. ಆದರೆ ಸರ್ಕಾರದ ಕಡೆಯಿಂದ ಒಂದಷ್ಟು ಯೋಜನೆಗಳಿರ್ತವೆ, ಪರಿಹಾರ ಇರುತ್ತೆ, ನಿಮಗೆ ಪುನರ್ವಸತಿಗೆ ಅನುಕೂಲಗಳನ್ನು ಮಾಡಿಕೊಡ್ತಾರೆ. ಪ್ಲಸ್ ನಿಮ್ಮ ಮೇಲೆ ಇರಬಹುದಾದಂತಹ ತುಂಬ ಗಂಭೀರವಲ್ಲದ ಕೆಲವು ಪ್ರಕರಣಗಳನ್ನು ಕೈಬಿಡುವ ಸಾಧ್ಯತೆಗಳಿರ್ತವೆ. ಅಥವಾ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಥವಾ ಸರ್ಕಾರದ ಕಡೆಯ ವಕೀಲರು ಅದನ್ನು ದೊಡ್ಡ ಮಟ್ಟದಲ್ಲಿ ಕೋರ್ಟ್ನಲ್ಲಿ ಪ್ರತಿಪಾದಿಸೋದಕ್ಕೆ ಹೋಗೋದಿಲ್ಲ. ಇವರು ಬೇಲಿಗೆ ಹಾಕದಾಗ ಅಪ್ಲೈ ಮಾಡಿದಾಗ ಅದನ್ನು ದೊಡ್ಡ ಮಟ್ಟದಲ್ಲಿ ವಿರೋಧಿಸೋಕೆ ಹೋಗಲ್ಲ. ಅಷ್ಟು ರಿಯಾಯಿತಿಯನ್ನು ಇವರಿಗೆ ಕೊಡ್ತಾರೆ. ಯಾಕಂದರೆ ಇವರೆಲ್ಲರೂ ಸಹ ಹಾದಿ ತಪ್ಪಿ ಹೋದವರು ಅನ್ನುವುದು ಸರ್ಕಾರದ ಪರಿಗಣನೆ. ಹಾಗಾಗಿ ಹಾದಿ ತಪ್ಪಿ ಹೋಗಿದ್ದೀರಿ, ವಾಪಸ್ ಬರ್ತಿದ್ದೀರಿ, ವಾಪಸ್ ಬರೋದಕ್ಕೆ ನಿಮಗೆ ಒಂದಷ್ಟು ರಿಯಾಯಿತಿಗಳನ್ನು ಕೊಡ್ತೀವಿ, ಅದನ್ನು ಸ್ವೀಕರಿಸಿ ನೀವು ಸಹ ಎಲ್ಲರಂತೆ ಸಾಮಾಜಿಕ ವ್ಯವಸ್ಥೆ ಒಳಗಡೆ ಬನ್ನಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬನ್ನಿ, ಇಲ್ಲಿಂದ ಹೋರಾಟ ಬೇಕಾದ್ರೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದು. ಈಗ ಅಮಿತ್ ಶಾ ಅದೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದು, ಬನ್ನಿ ಶರಣಾಗಿ ಮುಖ್ಯವಾಹಿನಿಗೆ ಬನ್ನಿ. ಸಿದ್ದರಾಮಯ್ಯನವರು ಅದೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದು, ಬನ್ನಿ ಶರಣಾಗಿ ಮುಖ್ಯವಾಹಿನಿಗೆ ಬನ್ನಿ. ಇದರಲ್ಲಿ ಯಾವ ವ್ಯತ್ಯಾಸ ಇದೆ? ಆದರೆ BJP ನಾಯಕ ಸುನಿಲ್ ಕುಮಾರ್, ಸಿಟಿ ರವಿ ಇವರು ಎಲ್ರಿಗೂ ಕೂಡ ಎಲ್ಲಿಲ್ಲದ ಸಂಕಟ, ಎಲ್ಲಿಲ್ಲದ ನೋವು. ಅದರ ಜೊತೆಗೆ ಇವರು ಸಾಕೊಂಡಿರುವಂಥ ಮಾಧ್ಯಮಗಳು, ಅವುಗಳ ಉದ್ದುದ್ದ ಭಾಷಣಗಳು. ಏನು ಒಬ್ಬೊಬ್ಬ ಮುಖ್ಯಮಂತ್ರಿ ಮುಂದೆನೇ ಯಾಕೆ ಹೋಗಿ ಶರಣಾಗಬೇಕು? ನಾಳೆ ಯಾವನಾದರೂ ಕೊಲೆ ಮಾಡಿದವನು ನಾನು ಮುಖ್ಯಮಂತ್ರಿ ಮುಂದೆನೇ ಶರಣಾಗ್ತೀನಿ ಅಂದರೆ ಅದಕ್ಕೆ ಅವಕಾಶ ಸಿಗುತ್ತೆ ಅಂತ ಅಜಿತ್ ಹನುಮಕ್ಕನವರ ವಾದ. ಎಷ್ಟು ಸ್ಟುಪಿಡಿಟಿ ಇದೆ ನೋಡಿ.
ನಕ್ಸಲಿಸಂ ಅನ್ನುವಂಥದ್ದು ಯಾವ ರೀತಿಯಾದಂತಹ ಒಂದು ಚಟುವಟಿಕೆ, ಅದರ ಪ್ರಾಮುಖ್ಯತೆ ಏನು, ಸಮಾಜದ ಮೇಲೆ ಅದರ ಪರಿಣಾಮಗಳೇನು, ಸರ್ಕಾರದ ಮೇಲೆ ಅದರ ಪರಿಣಾಮಗಳೇನು, ಆ ಎಲ್ಲವನ್ನು ಪರಿಗಣನೆಗೆ ತಗೊಂಡಾಗ ಸರ್ಕಾರ ಮುಂದೆ ಹೋಗಿ ಸರೆಂಡರ್ ಆಗುವಂತ ಹೇಳಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಅವರು ಶರಣಾಗೋದಕ್ಕೂ ಯಾವನೋ ಒಬ್ಬ ಬೀದಿಯಲ್ಲಿ ಮರ್ಡರ್ ಮಾಡಿದವನು ಶರಣಾಗೋದಕ್ಕೂ ವ್ಯತ್ಯಾಸ ಇಲ್ವಾ? ಮರ್ಡರ್ ಮಾಡಿದವನಿಗೆ ಮುಖ್ಯಮಂತ್ರಿ ಏನಾದರೂ ಅಪೀಲ್ ಮಾಡ್ತಾರಾ, ಬಾರಪ್ಪ ಶರಣಾಗು ನೀನು ಅಂತ? ಇವರಿಗೆ ಅಪೀಲ್ ಮಾಡ್ತಾರಲ್ವಾ? ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅಪೀಲ್ ಮಾಡ್ಲಿಲ್ವಾ? ಆ ಶರಣಾದ ನಕ್ಸಲೈಟ್ಗಳನ್ನ ಕೂರಿಸ್ಕೊಂಡು ಸಂವಾದ ನಡೆಸ್ಲಿಲ್ವಾ? ಅವರ ನೋವನ್ನು ಕೇಳಿಸ್ಕೊಳ್ಳಿಲ್ವಾ? ಮಾತು ಕೇಳಿಸ್ಕೊಳ್ಳಿಲ್ವಾ? ಇವರು ಆಲ್ಮೋಸ್ಟ್ ಕಣ್ಣೀರಿಗೆ ಬರಲಿಲ್ವಾ? ಬೇರೆ ಮರ್ಡರ್ಸರ್ನ ಅಮಿತ್ ಶಾ ಕೂರಿಸ್ಕೊಂಡು ಯಾಕಪ್ಪ ಕೊಲೆ ಮಾಡಿದೆ, ಅಯ್ಯೋ ಪಾಪ ಹಿಂಗೆ ಅನ್ಸಿದ್ದಕ್ಕೆ ಕೊಲೆ ಮಾಡ್ದೇನಪ್ಪ ಅಂತ ಕೇಳ್ತಾರ? ಇಲ್ವಲ್ಲ. ಹಾಗಾದರೆ ಸಾಮಾನ್ಯ ಕೊಲೆಯನ್ನ ನಕ್ಸಲಿಸಮ್ ಅಂತ ಒಂದು ಚಟುವಟಿಕೆಗೆ ಹೋಲಿಸೋದು ಯಾಕೆ? ಅವರ ಬೇಡಿಕೆಗಳಲ್ಲಿ ಎಷ್ಟು ನ್ಯಾಯ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅವರ ಹಾದಿ ತಪ್ಪಿದೆ ಅನ್ನೋದು ಮಾತ್ರ ಎಲ್ಲರ ಒಂದು ಅಬ್ಜೆಕ್ಷನ್. ಬಂದೂಕು ಹಿಡಿದು ಈ ದೇಶದ ಸಂವಿಧಾನದಲ್ಲಿ ನಮಗೆ ನಂಬಿಕೆ ಇಲ್ಲ, ಈ ಸಂವಿಧಾನದ ಅಡಿಯಲ್ಲಿ ನಮಗೆ ನ್ಯಾಯ ಸಿಗಲ್ಲ, ನಾವು ಮಾವೋ ಅನ್ನೋ ಸಿದ್ಧಾಂತವನ್ನು ಫಾಲೋ ಮಾಡ್ತೀವಿ, ಬಂಡುಕೋರರಾಗ್ತೀವಿ, ಗೊರಿಲ್ಲ ವಾರ್ಫೇರ್ ಮಾಡ್ತೀವಿ ಅನ್ನುವಂತಹದ್ದು ನಕ್ಸಲಿಸಂ. ಅವರ ಹಾದಿ ಸರಿ ಇಲ್ಲ, ಆದರೆ ಅವರು ಇಡುವ ಬೇಡಿಕೆಗಳು ಜನಸಾಮಾನ್ಯರಿಗೆ ಬೇಕಾಗಿರುವಂಥ ಬೇಡಿಕೆಗಳು. ಅದೇ ಬೇಡಿಕೆಗಳನ್ನಿಟ್ಟು ನೀವು ಪ್ರಜಾಪ್ರಭುತ್ವದ ಸರ್ಕಲ್ಗೆ ಬಂದು ಪ್ರಜಾಪ್ರಭುತ್ವದ ಚೌಕಟ್ಟಿನ ಒಳಗಡೆ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೋದು, ಆ ಹಕ್ಕುಗಳನ್ನು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳಬಹುದು ಅನ್ನೋದು ನಾವೆಲ್ಲರೂ ಕೂಡ ಪ್ರತಿಪಾದನೆ ಮಾಡುವಂಥದ್ದು. ಹಾಗಾಗಿ ನೀವು ಬಂದೂಕು ಬಿಟ್ಟು ಬನ್ನಿ ಅಂತ ಕರೆಯೋದು. ಹಾಗೆ ಕರೆಯೋದ್ರಲ್ಲಿ ಅವರು ಕರೆದ್ರೆ ಶ್ರೇಷ್ಠ, ಇವರು ಕರೆದ್ರೆ ಕನಿಷ್ಠ, ಇನ್ಯಾರೋ ಕರೆದ್ರೆ ಇನ್ನೊಂದು ಅನ್ನುವಂತಹದ್ದಾದರೆ ಇದನ್ನು ರಾಜಕೀಯ ಅನ್ಬೇಕಾ ಬೇಡವಾ? ಮಾಧ್ಯಮಗಳನ್ನು ಯಾವುದರಲ್ಲಿ ಹೊಡಿಬೇಕು? ಸ್ವಲ್ಪವಾದರೂ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಬೇಡವಾ? ಇದೇ ಅಜಿತ್ ಹನುಮಕ್ಕನವರು ಅಮಿತ್ ಶಾ ಹೋಗಿ ಅಲ್ಲಿ ನಕ್ಸಲರ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡಿದ್ರಲ್ಲ ಆ ಸಭೆಯಲ್ಲಿ ಬಸ್ತರ್ನಲ್ಲಿ, ಅದರ ಬಗ್ಗೆ ಇದೇ ಮಾತು ಹೇಳೋಕ್ಕಾಗತ್ತಾ? ನಾಳೆ ಒಬ್ಬ ಕೊಲೆಗಾರ ಬಂದರೆ ಕೇಳ್ತೀರೇನ್ರಿ ನೀವು ಅವ್ರ ಕತೆನಾ, ಇವ್ರ ಕತೆ ಯಾಕರೆ ಕೇಳಿದ್ರಿ ಅಂತ ಇವ್ರು ಹೇಳ್ತಾರೇನು? ನೋ, ಅದು ಮಾಸ್ಟರ್ ಸ್ಟ್ರೋಕ್, ಇದು ಕಾನೂನು ಬ್ರೇಕ್. Congress ಅಥವಾ ಬೇರೆ ಯಾವುದೇ ಪಕ್ಷಗಳು ಮಾಡಿದ್ರೆ ಕಾನೂನು ಬ್ರೇಕ್, BJP ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್. ಇದು ಈಗ ಸದ್ಯಕ್ಕೆ ನಮ್ಮ ಮಾಧ್ಯಮಗಳ ಹೊಸ ವಾಂತಿ. ಆ ವಾಂತಿಯನ್ನು ಪಕ್ಕಕ್ಕಿಟ್ಟು ನಿನ್ನೆ ಏನಾಯಿತು ಅಂತ ನೋಡೋದಾದರೆ, ಶಾಂತಿಗಾಗಿ ನಾಗರಿಕರ ವೇದಿಕೆ ಕಡೆಯಿಂದ ಒಂದು ಸಂಧಾನ ಸಫಲ ಆಗಿದೆ. 6 ಜನ ನಕ್ಸಲಿಸಂನಲ್ಲಿ ತೊಡಗಿಸಿಕೊಂಡಿರುವಂಥವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದರು. ಚಿಕ್ಕಮಗಳೂರು DC office ಹತ್ರ ಅಥವಾ ಜಿಲ್ಲಾಡಳಿತದ ಕಚೇರಿ ಮುಂದೆ ಶರಣಾಗೋದು ಅಂತ ಇತ್ತು. ಆ ನಂತರ ಯಾಕೋ ಅದು ಶಿಫ್ಟ್ ಆಗಿ ಬೆಂಗಳೂರಿಗೆ ಬಂದರು. ಪೊಲೀಸರೇ ವಾಹನ ವ್ಯವಸ್ಥೆ ಮಾಡಿ ಆ 6 ಜನರನ್ನು ಬೆಂಗಳೂರಿಗೆ ಕರ್ಕೊಂಬಂದರು. ಬೆಂಗಳೂರಲ್ಲಿ ಮುಖ್ಯಮಂತ್ರಿಗಳ ನಿವಾಸ ಗೃಹ ಕಚೇರಿ ಕೃಷ್ಣದಲ್ಲೇ ಅದು ಕಾರ್ಯಕ್ರಮ ನಡೆಯಿತು. ಅಲ್ಲಿ ಗೃಹ ಮಂತ್ರಿ ಪರಮೇಶ್ವರ್ ಇದ್ದರು, ಉಪಮುಖ್ಯಮಂತ್ರಿ dk shivakumar ಅವರೆಲ್ಲರ ಎದುರುಗಡೆ ಒಂದು ಗುಲಾಬಿ ಹೂವು ಮತ್ತು ಸಂವಿಧಾನದ ಪ್ರತಿಯನ್ನು ಮುಖ್ಯಮಂತ್ರಿಗಳು ಆ 6 ಜನ ನಕ್ಸಲೇಟ್ಗಳಿಗೆ ಕೊಟ್ಟು, ಈಗ ಮಾಜಿ ನಕ್ಸಲೇಟ್ಸ್ ಅಂತ ಕರೀಬೋದು, ಅವರಿಗೆ ಕೊಟ್ಟು ಮುಖ್ಯವಾಹಿನಿಗೆ ಬರಮಾಡಿಕೊಂಡಿದ್ದಾರೆ. ಅವರು ಸಹ ತಮ್ಮ ಜಾಕೆಟ್ಗಳನ್ನು ಅಲ್ಲಿ ಅರ್ಪಣೆ ಮಾಡಿ, ನಾವು ಸಶಸ್ತ್ರ ಹೋರಾಟದಿಂದ ವಾಪಸ್ಸು ಬಂದಿದ್ದೀವಿ, ಇನ್ಮೇಲೆ ಸಂವಿಧಾನದ ಚೌಕಟ್ಟಿನಲ್ಲೇ ನಾವು ಪ್ರಯತ್ನಗಳನ್ನು ಮಾಡ್ತೀವಿ, ನಮಗೆ ಪುನರ್ವಸತಿ ಕಲ್ಪಿಸಿಕೊಡಿ, ನಮಗೆ ಒಂದಷ್ಟು ನೆರವು ಕೊಡಿ, ನಾವು ಕೂಡ ಜೀವನವನ್ನು ಕಟ್ಕೊಂಡು ಎಲ್ಲರಂತೆ ಬದುಕ್ತೀವಿ ಅಂತ ಅವರು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅದರಲ್ಲಿ ಆ 6 ಜನ ಯಾರು ಅಂತ ನೋಡೋದಾದರೆ ಮುಂಡಗಾರು ಲತಾ ಮತ್ತು ವನಜಾಕ್ಷಿ ಇವರಿಬ್ಬರು ಸಹ ಚಿಕ್ಕಮಗಳೂರಿನವರು. ಆ ನಂತರ ಮಾರಪ್ಪ ಅರೋಳಿ ಇವರು ರಾಯಚೂರಿನವರು, ಸುಂದರಿ ಅನ್ನುವಂಥವರು ದಕ್ಷಿಣ ಕನ್ನಡದವರು, ಜಿಶ್ ಅನ್ನುವಂಥವರು ಕೇರಳದವರು, ಮತ್ತೊಬ್ಬರು ವಸಂತ್ ಅಂತ ತಮಿಳುನಾಡು ಮೂಲದವರು. ಈ 6 ಜನ ನಿನ್ನೆ ಬಂದು ಸರೆಂಡರ್ ಆಗಿದ್ದಾರೆ. ಆ 6 ಜನಕ್ಕೆ ತಕ್ಷಣಕ್ಕೇನೆ ಪೊಲೀಸರು ವಶಕ್ಕೆ ಕೊಡಲಾಗಿದೆ. ಅವರನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರು. ಕೋರ್ಟಿಗೆ ಅವರಿಗೆ ನ್ಯಾಯಾಂಗ ಬಂಧನವನ್ನು ವಿಧಿಸಿದೆ. ಜೊತೆಗೆ ಸರ್ಕಾರ ಅವರಿಗೆ 3 ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೂ ಸಹ 3-3 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದೆ. ಪುನರ್ವಸತಿಗೆ ಒಂದಷ್ಟು ಯೋಜನೆಯನ್ನು ರೂಪಿಸ್ತೀವಿ ಅಂತ ಹೇಳಿದೆ. ಜೊತೆಗೆ ಕೌಶಲ್ಯಾಭಿವೃದ್ಧಿಗೆ ಅವ್ರಿಗೆ ಏನು ಮಾಡಬೇಕು, ಜೀವನ ಕಟ್ಕೊಳ್ಳೋದಕ್ಕೆ ಏನು ಬೇಕೋ ಅದನ್ನು ಮಾಡ್ತೀವಿ ಅನ್ನುವಂತಹ ಆಶ್ವಾಸನೆಯನ್ನು ಸಹ ಅವರು ಕೊಟ್ಟಿದ್ದಾರೆ. ಇನ್ನು ಕೊನೆಯಲ್ಲಿ ಮುಖ್ಯವಾದ ವಿಚಾರ, ಈ ನಕ್ಸಲರು ಈಗ ಯಾಕೆ ಸರೆಂಡರ್ ಆಗಿದ್ದಾರೆ ಅಂತ. ಕರ್ನಾಟಕದಲ್ಲಿ ನಕ್ಸಲಿಸಂ ಅಷ್ಟು ತೀವ್ರ ಮಟ್ಟಕ್ಕೆ ಹೋಗಲೇ ಇಲ್ಲ. ವೆಸ್ಟ್ ಬೆಂಗಾಲ್ ರೀತಿಯಲ್ಲೋ, ಒಡಿಶಾ ರೀತಿಯಲ್ಲೋ, ಛತ್ತೀಸ್ಗಢ, ಮಧ್ಯಪ್ರದೇಶ, ಈ ಕಡೆ ಜಾರ್ಖಂಡು ಈ ಮಟ್ಟಕ್ಕೆ ಹೋಗಿಲ್ಲ. ಮಹಾರಾಷ್ಟ್ರದಲ್ಲೂ ದೊಡ್ಡ ಮಟ್ಟದಲ್ಲಿ, ಆಂಧ್ರದಲ್ಲಂತೂ ಅದೊಂದು ಕ್ರಾಂತಿಯ ರೀತಿಯಲ್ಲಿ ಇತ್ತು. ಈಗಲೂ ಅಲ್ಲಿಯೂ ಸಹ ಈಗ ಅದು ಶಿಥಿಲ ಆಗ್ತಾ ಹೋಗ್ತಿದೆ. ಕರ್ನಾಟಕದಲ್ಲಿ ಆ ಮಟ್ಟದಲ್ಲಿರಲಿಲ್ಲ, ಆದರೆ ಒಂದು ಮಟ್ಟಕ್ಕಿತ್ತು. ಸಾಕೇತ ರಾಜನ್ ಒಂದು 20 ವರ್ಷಗಳ ಹಿಂದೆ ಎನ್ಕೌಂಟರ್ ಆದಾಗ ಆಗ ಸಾಕೇತ ರಾಜನ್ ಹೆಸರು ತುಂಬ ದೊಡ್ಡ ಹೆಸರಾಗಿತ್ತು. ತುಂಬ ಓದ್ಕೊಂಡಿದ್ದಂತಹ ವ್ಯಕ್ತಿ, ತುಂಬ ಜ್ಞಾನವಂತ, ಗೋಲ್ಡ್ ಮೆಡಲಿಸ್ಟ್ ಅಂತಹ ವ್ಯಕ್ತಿ ನಕ್ಸಲಿಸಂಗೆ ಹೋಗಿತ್ತು. ಅಲ್ಲಿ ಎನ್ಕೌಂಟರ್ ನಡೆದಿದ್ದು ಆಗ ಸುದ್ದಿ. ಆ ನಂತರ ಒಂದಷ್ಟು ಚಟುವಟಿಕೆಗಳು ಕಡಿಮೆ ಆಗ್ತಾ ಬಂತು. ನಕ್ಸಲಿಸಮ್ದು ಇದ್ದಿದ್ದೇ ಕಡಿಮೆ ಕರ್ನಾಟಕದಲ್ಲಿ, ಅದು ಸಹ ಕಡಿಮೆ ಆಗ್ತಾ ಬಂತು. ಈ ಶೇಷಯ್ಯ ಅನ್ನುವಂಥವ್ರನ್ನ ಕೊಲೆ ಮಾಡಲಾಯಿತು ಚಿಕ್ಕಮಗಳೂರಿನಲ್ಲಿ. ಅವರು ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಿದ್ರು ನಕ್ಸಲೈಟ್ಸ್ ಮೂವ್ಮೆಂಟ್ ಮೇಲೆ ಅಂತ. ಅವರು ಕೊಲೆಯಾದ ನಂತರ ಜನರ ಬೆಂಬಲವೂ ಸಹ ಒಂದಷ್ಟು ಕ್ಷೀಣಿಸ್ತಾ ಹೋಯಿತು. ಆನಂತರ ನಿಧಾನಕ್ಕೆ ಅವರ ಸಂಖ್ಯೆಯು ಸಹ ಕಡಿಮೆ ಆಗ್ತಾ ಬಂತು. ಇತ್ತೀಚೆಗೆ ವಿಕ್ರಮ್ ಗೌಡ ಎನ್ಕೌಂಟರ್ ನಂತರ ದೊಡ್ಡ ಮಟ್ಟದಲ್ಲಿ ಕೂಗುಗಳು ಕೇಳಿಬಂತು. ಸರ್ಕಾರವೂ ಸಹ ಪ್ರಯತ್ನ ಮಾಡಬೇಕು, ಅವರಿಗೆ ಆಹ್ವಾನ ಕೊಡಬೇಕು, ಮುಖ್ಯವಾಹಿನಿಗೆ ಬನ್ನಿ ಅಂತ. ಅದರ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಸಹ ಆಹ್ವಾನ ಕೊಟ್ಟರು. ಈಗ ಅವರೆಲ್ಲರೂ ಸಹ ಈಗ ಬಂದು ಸರೆಂಡರ್ ಆಗಿದ್ದಾರೆ. ಸಿದ್ದರಾಮಯ್ಯ ನಿನ್ನೆ ಘೋಷಣೆ ಮಾಡಿದ್ದಾರೆ, ಕರ್ನಾಟಕ ಈಗ ನಕ್ಸಲ್ ಮುಕ್ತ ರಾಜ್ಯ ಅಂತ. ಆದರೆ ಇನ್ನೂ ಇರಬಹುದೇನೋ, ಆದರೆ ದೊಡ್ಡ ಮಟ್ಟದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಕರ್ನಾಟಕದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ನಕ್ಸಲೈಟ್ಗಳು ಇದ್ದರೂ ಸಹ ಬೆಳವಣಿಗೆಯಲ್ಲಿ ಇರಬಹುದೇನೋ, ಅಥವಾ ಮುಖ್ಯಮಂತ್ರಿಗಳು ಹೇಳಿದ ಹಾಗೆ ನಕ್ಸಲ್ ಮುಕ್ತ ಕರ್ನಾಟಕ ಆಗಿರಬಹುದೇನೋ. ಅದನ್ನು ಮುಂದಿನ ದಿನಗಳಲ್ಲೇ ನಾವು ನೋಡಬೇಕಾಗತ್ತೆ. ಏನೇ ಆಗಲಿ ಈ ಒಂದು ಕ್ರಮವನ್ನು, ಬೆಳವಣಿಗೆಯನ್ನು ನಾವು ಸ್ವಾಗತಿಸಬೇಕು. ಹಿಂಸೆ ಬಿಟ್ಟು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಬಂದು ನಾವು ಹೋರಾಟ ಮಾಡ್ತೀವಿ, ನಮ್ಮ ಹಕ್ಕುಗಳಿಗಾಗಲಿ ನಮ್ಮ ಬೇಡಿಕೆಗಳಿಗಾಗಿ ಈ ಚೌಕಟ್ಟಿನಲ್ಲೇ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಯಾರಾದರೂ ಬರೋದಾದರೆ ಅವರಿಗೆ ಖಂಡಿತವಾಗ್ಲೂ ಸರ್ಕಾರ ಸ್ವಾಗತಿಸಬೇಕು, ಸಹಕರಿಸಬೇಕು. ಈ ಸಂಘ ಪರಿವಾರ, BJP ಇವರು ಮಾಡುವ ದೊಂಬಿ ಗಲಾಟೆ ಇನ್ನೆಂಥೆಂಥದ್ದು ಮಾಡ್ತಾರಲ್ಲ, ಅದೆಲ್ಲಕ್ಕಿಂತಲೂ ದೊಡ್ಡ ದ್ರೋಹವನ್ನಂತೂ ಈ ದೇಶಕ್ಕೆ ನಕ್ಸಲೈಟ್ಸ್ ಅಂತೂ ಮಾಡಿಲ್ಲ. ಅವರು ಈ ದೇಶದ ಈ ನೆಲದ ಎಲ್ಲ ಜನರು ಸಮಾನರು, ಎಲ್ಲರಿಗೂ ಹಕ್ಕುಗಳಿದೆ, ಆ ಹಕ್ಕುಗಳನ್ನು ರಕ್ಷಿಸಬೇಕು, ಕಾಡು ರಕ್ಷಿಸಬೇಕು, ಆದಿವಾಸಿಗಳನ್ನು ರಕ್ಷಿಸಬೇಕು, ಶೋಷಿತ ಸಮುದಾಯಗಳ ಪರವಾಗಿ ನಿಂತ್ಕೋಬೇಕು ಅಂತ ಅವರು ಹೋರಾಡಿದ್ರು. ಇವರು ಸಮಾಜವನ್ನು ಒಡಿಬೇಕು, ಧರ್ಮದ ಆಧಾರದ ಮೇಲೆ ಒಡಿಬೇಕು, ಜಾತಿಯ ಆಧಾರದ ಮೇಲೆ ಒಡಿಬೇಕು, ಈ ದೇಶದಲ್ಲಿ ಮನುವಾದವನ್ನು ವಾಪಸ್ ತರಬೇಕು, ಮತ್ತೆ ದಲಿತ ಸಮುದಾಯವನ್ನು ಅಸ್ಪೃಶ್ಯತೆಯ ಕೂಪಕ್ಕೆ ತಳ್ಳಬೇಕು. ತುಂಬ ವ್ಯತ್ಯಾಸ ಇದೆ. ಅಂತಹ ನೀಚ ಮನಸ್ಥಿತಿಯ ಜನ ಇವತ್ತು ನಕ್ಸಲರು ವಾಪಸ್ಸು ಬಂದಿರೋದಕ್ಕೆ ಮುಖ್ಯವಾಹಿನಿಗೆ ಎಲ್ಲಿಲ್ಲದ ಸಂಕಟ ಅನುಭವಿಸ್ತಿದ್ದಾರೆ, ಸಿಟ್ಟು ಅನುಭವಿಸ್ತಿದ್ದಾರೆ. ಅವರಿಗೆ ನಾಚಿಕೆ ಆಗಬೇಕು. ಧಿಕ್ಕಾರ ಕೂಗುತ್ತಾ ನಾನು ಮಾತನ್ನು ಮುಗಿಸ್ತೇನೆ. ನೋಡ್ತಾ ಇರಿ ಸಮ ಸಮಾಜಕ್ಕಾಗಿ Kannada One News. ನಮಸ್ಕಾರ.